ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ರೂಪ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ನಾನು ಔಟ್ಸೈಡ್ ಹೋಗಿದ್ವಿ. ಸೊ ಅದನ್ನು ಕೂಡ ನಾನು ನಮ್ಮ ವ್ಯೂವರ್ಸ್ ಏನಿದ್ದಾರೆ ಎಲ್ರಿಗೂ ಕೂಡ ತೋರಿಸ್ಬೇಕು. ಹಾಗೆ ಇಂಥ ಪ್ಲೇಸಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬಾರ್ದು ಅವರು ಅನ್ನೋ ಕಾರಣಕ್ಕೋಸ್ಕರ ಈ ವಿಡಿಯೋನ ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನೇ ನಾನಿವಾಗ ವಿಡಿಯೋ ರೀತಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ಲೀಸ್ ಯಾರಾದರೂ ಇಲ್ಲಿಗೆ ತುಂಬ ಹತ್ರ ಇರೋರಿದ್ದರೆ ದಯವಿಟ್ಟು ಬಂದು ಒಂದು ಸಲ ಒಂದು ನೋಡಿ ಅಂತ ಹೇಳ್ತೀನಿ. ಯಾಕಂದರೆ ಇಂಥ ಪ್ಲೇಸಸ್ಸು ನಮಗೆ ಹತ್ರದಲ್ಲೇ ಇದ್ದು ಕೂಡ ನಾವು ದೂರ ಇರೋವಂಥ ಎಲ್ಲೆಲ್ಲೋ ಹೊರಗಡೆ ಹೋಗೋಕ್ಕೆ ಪ್ಲ್ಯಾನ್ ಮಾಡ್ತೇವೆ. ಬಟ್ ಹತ್ರದಲ್ಲೇ ಇದ್ದು ಕೂಡ ನಾವು ನೋಡಿರೋದಿಲ್ಲ. ಸೊ ನಾವಿಲ್ಲಿ ಬಂದಿರೋ ಪ್ಲೇಸಸ್ ಬಂದು ಶ್ರೀ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಸೊ ಅದು ಬಂದು ನಮ್ಮ ತಾಯಿ ಮನೆ ಮನೆದೇವರಾಗಿರೋದ್ರಿಂದ ನಾವು ಇದಕ್ಕೂ ಮುಂಚೆ ಅಂದರೆ ಮದುವೆ ಆಗಿ ಒಂದು 2 ಇಯರ್ಸ್ 4 ಇಯರ್ಸ್ನ ತನಕ ಬರ್ತಾನೆ ಇದ್ವಿ. ಹಾಗೆಯೇ ನನ್ನ ಮಗಳು ಮಂಡೆ ತಗ್ಸ್ಲಿಕ್ಕೂ ಕೂಡ 4 ಇಯರ್ಸ್ ಬ್ಯಾಕ್ ಬಂದಿದ್ವಿ. ಸೊ ಆಗ ಈ ಥರ ಎಲ್ಲ ಬೆಳವಣಿಗೆ ಇರಲಿಲ್ಲ ಅಷ್ಟೊಂದು. ಬಟ್ ಇವಾಗ ನೋಡಿದರೆ ತುಂಬಾ ಬೆಳವಣಿಗೆ ಆಗಿದೆ. ಹಾಗೆಯೇ ಇನ್ನೊಂದು ವಿಶೇಷ ಏನಂದರೆ, ಫ್ರೀ ವೆಡ್ಡಿಂಗ್ ಶೂಟ್ ಏನಾದರೂ ಮಾಡಿಸೋರಿದ್ದರೆ, ಹಾಗೆಯೇ ದೇವ್ರ ಹತ್ರ ದೇವಸ್ಥಾನಗಳಲ್ಲಿ ದೇವರ ಆಶೀರ್ವಾದ ಪಡ್ಕೊಂಡು ಮದುವೆ ಆಗಬೇಕು ಅನ್ನೋರು ಯಾರಾದರೂ ಇದ್ದರೆ ದಯವಿಟ್ಟು ಇಂಥ ಪ್ಲೇಸ್ಗಳಲ್ಲಿ ಮದುವೆ ಆಗಿ, ಹಾಗೆಯೇ ಪ್ರೀ ವೆಡ್ಡಿಂಗ್ ಶೂಟ್ ಇಂಥ ಪ್ಲೇಸಸ್ಗಳಲ್ಲಿ ಮಾಡಿ ಅಂತ ಹೇಳ್ತಾ ಬನ್ನಿ ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಡ್ತಾ ಇದ್ದೀವಿ. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ. ಸೊ ನಾವು ಫಸ್ಟಿಗೆ ಎಂಟ್ರಿ ಕೊಟ್ಟ ತಕ್ಷಣ ಪಕ್ಕದಲ್ಲೇ ಇರುವಂಥ ಶ್ರೀ ವಿಘ್ನೇಶ್ವರ ಅಂದರೆ ಗಣೇಶನ ದೇವಸ್ಥಾನ ಇತ್ತು, ಮಂಟಪ ಇತ್ತು. ಸೊ ಅಲ್ಲಿ ಫಸ್ಟಿಗೆ ಬಂದು ನಾವು ಊದ್ಗಡ್ಡಿನ ಹಚ್ಚಿ ಫಸ್ಟು ಯಾವುದೇ ವಿಘ್ನಗಳಾಗದೆ ನಾವು ಬಂದಿರುವಂಥ ಕಾರ್ಯ ಏನಿದೆ, ಸೊ ಎಲ್ಲಿ ಯಾವುದೇ ವಿಘ್ನಗಳಾಗದೆ ನೆರವೇರಲಿ ಅಂತ ಕೇಳ್ಕೊಳ್ತಾ, ನೆಕ್ಸ್ಟು ಅದ್ರ ಪಕ್ಕದಲ್ಲೇ ಮತ್ತೊಂದು ಮಂಟಪ ಇದೆ. ಸೊ ಅದು ಬಂದು ನವಗ್ರಹ ಮಂಟಪ ಬಂದು, ಸೊ ಅಲ್ಲಿ ಕೂಡ ಯಾರಾದರೂ ನವಗ್ರಹದ ಒಂದು ನಾಗದೋಷಗಳಿದ್ದರೆ ಅಥವಾ ನವಗ್ರಹ ದಾನ ಕೊಡೋರು ಇದ್ದರೆ ಇಂತಹ ಪೂಜೆಗಳನ್ನ ಬಂದು ಇಲ್ಲಿಯ ಪ್ಲೇಸಸ್ಗಳಲ್ಲಿ ಮಾಡಿದರೆ ಯಾವುದೇ ರೀತಿ ಕೊರತೆ ಇಲ್ಲದೇ ಅವರ ಏನಿರುತ್ತೆ ದೋಷಗಳೆಲ್ಲ ಇರುತ್ತೆ ಎಲ್ಲ ಕಳೆದೋಗುತ್ತೆ ಅನ್ನೋ ನಂಬಿಕೆ ಇದೆ. ಸೊ ಹಾಗೆಯೇ ಇವಾಗ ನಾವು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವ್ರನ್ನ ದರ್ಶನ ಮಾಡುವ ಬನ್ನಿ. ಸೊ ಆ ಸೈಡು ಕೂಡ ಜಾಗ ಇತ್ತು, ಬಟ್ ನಾನು ಎಂಟ್ರೆನ್ಸಿಂದ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಂಟ್ರೆನ್ಸಿಂದನೇ ಹೋಗ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾವು ಯಾವುದೇ ದೇವಸ್ಥಾನಗಳನ್ನು ಗಮನಿಸ್ಬೋದು ನೀವು.
ಯಾವ ರೀತಿ ಕಾಣಿಸ್ತಾ ಇದ್ದಾನೆ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ದೇವರ ಮುಂಬಾಗಿಲಿನಲ್ಲೇ ನಾನು ದರ್ಶನ ಮಾಡಿಸ್ತಿದ್ದೀನಿ ನಿಮಗೆ. ನಿಮಗೆ ಯಾರಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ ಅಂತ ಹೇಳ್ತಾ, ಈಗ ನೀವು ಗಮನಿಸ್ಬೋದು, ಯಾವುದೇ ಶಿವಲಿಂಗ ದೇವಸ್ಥಾನಗಳಿದ್ದರೂ ಕೂಡ ಆ ದೇವಸ್ಥಾನಗಳಲ್ಲಿ ನಾವು ನಂದಿಯ ವಿಗ್ರಹನ ಅಥವಾ ನಂದಿ ಇದನ್ನು ನೋಡ್ಬೋದು ಅಂತ ಹೇಳ್ತೀನಿ. ಸೊ ನಾವು ಅಲ್ಲಿ ಸಾಲಾಗಿ ನಿಂತು ನಾವು ದೇವ್ರ ದರ್ಶನ ಮಾಡಿಸಿ ಹಾಗೆ ಹಣಕಾಯಿ ಕೂಡ ಮಾಡಿಸುವ ಅಂತ ವೇಟಿಂಗಲ್ಲಿದ್ವಿ. ಆ ಟೈಮ್ನಲ್ಲಿ ನಾನು ಗ್ಯಾಪ್ ಸಿಕ್ಕಿದ್ದ ಕೂಡಲೇ ಯಾವುದೇ ದೇವಸ್ಥಾನಗಳಲ್ಲಿ ವೀಡಿಯೋಗೆ ಅವಕಾಶ ಇರೋದಿಲ್ಲ. ಬೋರ್ಡ್ ಇದ್ದರೂ ಕೂಡ ನಾನು ನಮ್ಮ ವ್ಯೂವರ್ಸ್ಗಳಿಗೆ ನಮ್ಮ ಮನೆ ದೇವ್ರನ್ನ ಏನಿರುತ್ತೆ ಅದನ್ನು ದರ್ಶನ ಮಾಡಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ತುಂಬ ಅಡೆತಡೆಗಳ ನಡುವೆ ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಈ ಸೈಡಲ್ಲಿ ನೋಡ್ತಾ ಇರ್ಬೋದು ನೀವು ಯಾವ್ಯಾವ ಥರ ಎಲ್ಲ ಇದೆ. ಇದೆಲ್ಲ ಕಡೆ ಕಾರ್ತಿಕದ ಟೈಮ್ನಲ್ಲಿ ತುಂಬ ಗ್ರ್ಯಾಂಡಾಗಿ ಪೂಜೆ ಎಲ್ಲ ನಡೆಯುತ್ತೆ. ಆ ಟೈಮ್ನಲ್ಲಿ ಇವೆಲ್ಲ ಯೂಸ್ ಮಾಡ್ತಾರೆ. ಬಟ್ ಇವಾಗ ಇವ್ಯಾವನ್ನೂ ಯೂಸ್ ಮಾಡ್ತಿಲ್ಲ, ಸೈಡ್ನಲ್ಲಿ ಇಟ್ಟಿದ್ರು. ಬಟ್ ನನಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲನೂ ಕೂಡ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ. ಹಾಗೆ ಎಷ್ಟು ವಿಶಾಲವಾಗಿದೆ ಒಳಗಡೆ ಎಲ್ಲ. ನಮ್ಮ ಮನಸ್ಸಿಗೆ ನೆಮ್ಮದಿ ಆಗೋ ತನಕ ದೇವ್ರ ಮುಂದೆ ಕೂತ್ಕೊಳ್ಳೋಕ್ಕೆ ಅವಕಾಶ ಕೂಡ ಇದೆ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಹೆಣ್ಣು ದೇವರು ಕೂಡ ಇತ್ತು. ಸೊ ನಾವು ಆ ದೇವರಿಗೂ ಕೂಡ ಹೋಗಿ ಹಣಕಾಯಿ ಮಾಡಿಸ್ಕೊಂಡು ದೇವಿ ದರ್ಶನ ಕೂಡ ಮಾಡಿ ಮುಗಿಸಿದ್ವಿ. ಎಲ್ಲೇ ಹೋದರೂ ಕೂಡ ಕೂತ್ಕೊಳ್ಳಿಕ್ಕೆ ಅವ್ರಿಗೆ ಮನಸ್ಸು ನೆಮ್ಮದಿ ಆಗೋ ತನಕ ಕೂತ್ಕೊಂಡು ವೆಯ್ಟ್ ಮಾಡಲಿಕ್ಕೋಸ್ಕರ ಅಂತ ತುಂಬಾ ಜಾಗ ಇತ್ತು. ಹಾಗೆ ದೇವಸ್ಥಾನದ ಹಿಂಭಾಗದಲ್ಲಿ ನಾಗರ ಕಲೆಗಳಿಂದ, ಅಂದರೆ ನಾಗರ ಪ್ರತಿಮೆಗಳಿಂದ ತುಂಬ ಇದ್ರ ವಿಗ್ರಹಗಳಿದ್ವು. ಸೊ ಎಲ್ಲಕ್ಕೂ ಕೂಡ ನನ್ನ ಮಗ ಒಂದೊಂದೇ ಹಿಡ್ಕೊಂಡು ಎಲ್ಲದಕ್ಕೂ ನಮಸ್ಕಾರ ಮಾಡ್ಕೊತಾ ಇದ್ದಾನೆ. ಸೊ ಇವಾಗೆಲ್ಲ ನಾವು ದೇವಸ್ಥಾನ ಬಿಟ್ಟು ಹೊರಗಡೆ ಬಂದ್ವಿ. ಸೊ ಹಣಕೆ ಎಲ್ಲ ಮಾಡ್ಕೊಂಡಿದ್ದಾಯಿತು, ದೇವ್ರ ಹತ್ರ ಬೇಡ್ಕೊಂಡಿದ್ದಾಯಿತು, ನಮ್ಮ ಇಷ್ಟಗಳೇನಿದಾವೆ ಎಲ್ಲ ನೆರವೇರಲಿ ಅಂತ ಬೇಡ್ಕೊಂಡಿದ್ದಾಯಿತು. ಹಾಗೆಯೇ ಕಣ್ತುಂಬ ನಮಗೆ ಮನಸ್ಸು ಇಚ್ಛೆ ಆಗ ತೀರೋ ತನಕನೂ ದೇವ್ರನ್ನ ದರ್ಶನ ಕೂಡ ಚೆನ್ನಾಗಾಯಿತು. ಸೊ ಆಮೇಲೆ ಇಲ್ಲಿ ಔಟ್ಸೈಡ್ ಬಂದ್ವಿ. ದೇವಸ್ಥಾನ ಬಿಟ್ಟು ಹೊರಗಡೆ ಬಂದ ತಕ್ಷಣ ಇಲ್ಲಿ ಮಠ ಕೂಡ ಇದೆ. ಇಲ್ಲಿ ಶ್ರೀ ರಾಘವೇಂದ್ರ ಮಠ ಕೂಡ ಇದೆ. ನಾನು ತುಂಬ 4 years 5 years back ಬಂದಿದ್ದರಿಂದ ಇಲ್ಲಿಯ ವೀಡಿಯೋಸ್ನ ಅಥವಾ ಇಲ್ಲಿನ ಬೆಳವಣಿಗೆನ ನಿಜ ನಾನು ಗಮನಿಸಿರಲಿಲ್ಲ. ನನಗೆ ತುಂಬಾ ಆಶ್ಚರ್ಯ ಆಯಿತು. ನಾ ಈ ಥರ ಇದೆಯಾ, ನಾವು ಸರಿಯಾಗಿ ನೋಡೇ ಇಲ್ಲ. ಯಾವಾಗ ಬಂದರೂ ಕೂಡ ಬರೀ ದೇವರ ದರ್ಶನ ಮುಗಿಸ್ಕೊಂಡು ಲೇಟಾಗಿ ಹೋಗುತ್ತೆ, ಹೊರಗೆ ಹೋಗ್ಬಿಡುವ ಅಂತ ಹೋಗ್ತಾಯಿದ್ವಿ. ಬಟ್ ಇವತ್ತು ಸ್ವಲ್ಪ ಬೇಗನೆ ಬಂದಿದ್ದರಿಂದ, ಹಾಗೆ ಓನ್ ಗಾಡಿನಲ್ಲಿ ಬಂದಿರೋದ್ರಿಂದ ನಮಗೇನು ತೊಂದರೆ ಇರಲಿಲ್ಲ. ಸ್ವಲ್ಪ ಆದಷ್ಟು ಟ್ರೈ ಮಾಡುವ ನೋಡಲಿಕ್ಕೆ ಸುತ್ತಮುತ್ತ ಅಂತ ನಾವು ಬಂದಿದ್ವಿ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಶ್ರೀ ಪುಷ್ಪಗಿರಿ ಮಹಾಸಂಸ್ಥಾನ ಅಂತ ಗೋಡೆ ಮೇಲಿನಲ್ಲಿ ಎಷ್ಟು ನೀಟಾಗಿ ಕೆತ್ತನೆ ಮಾಡಿದ್ದಾರೆ. ಸೊ ಮೇಲ್ಗಡೆ ಕಾಣ್ತಾ ಇರೋದು ಮಠ ಬಂದು. ಸೊ ನಾನು ಅಲ್ಲಿಗೂ ಕೂಡ ಕರ್ಕೊಂಡು ಹೋಗ್ತೇನೆ. ಅದಕ್ಕಿಂತ ಮುಂಚೆ ಈ ಸೈಡಿಂದ ಅಂದರೆ ಬಳಸಿ ಹೋಗಬೇಕು, ಆ ಸೈಡಿಂದ ಹೋಗುವ. ಅಲ್ಲಿ ತನಕ ಈಗ ನೆರಳು ಸಿಕ್ತು, ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ವಿ. ಹಾಗೆಯೇ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟು ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಎಷ್ಟು ಚೆನ್ನಾಗಿದೆ ಈ ಪ್ಲೇಸ್ ಅಂದರೆ ನನಗೆ ತುಂಬಾ ಇಷ್ಟ ಆಯಿತು. ಯಾಕಂದರೆ ಹಾರ್ಟ್ ಶೇಪ್ನಲ್ಲಿ ಕಂಬಿನ ಇಟ್ಟು ಆ ಕಂಬಿ ಮೇಲೆ ಗಿಡ ಬಳ್ಳಿಗಳೆಲ್ಲ ಬೆಳೆಸಿದ್ದಾರೆ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನನಗೆ ನಿಜ ಆ ಪ್ಲೇಸ್ ಬಿಟ್ಟು ಬರೋಕ್ಕೆ ಇಷ್ಟನೇ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಶಿವಲಿಂಗ, ಶಿವ ಪಾರ್ವತಿ ಗಣೇಶ ಎಲ್ಲ ಇರುವಂಥ ಇದ್ರ ಮೇಲೆ ನೀರು ಹರಿಯುತ್ತಾ ಇರೋವಂಥ ಟೈಮ್ನಲ್ಲಿ ಇದನ್ನು ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮೇಲ್ಗಡೆ ಮಠ ಕೂಡ ನೋಡೋಣ ಅಂತ ಹೊರಟ್ವಿ. ಸೊ ನಾನು ಅಲ್ಲಿ ಹೋದ ತಕ್ಷಣ ಸಡನ್ಲಿ ನನಗೆ ಶಾಕ್ ಆಗಿದ್ದು ಅಂದರೆ ಶಿವನ ಪ್ರತಿಮೆಯನ್ನು ಅಲ್ಲಿ ಕೆತ್ತನೆ ಕೂಡ ಮಾಡಲಾಗಿತ್ತು. ಸೊ ನಾನು ಫಸ್ಟ್ ಟೈಮ್ ಯೂಟ್ಯೂಬ್ಗಳಲ್ಲಿ ಅಥವಾ ಇನ್ಸ್ಟಾಗ್ರಾಮ್ನಲ್ಲೆಲ್ಲ ಈ ಥರ ಶಿವನ ಪ್ರತಿಮೆ ಇರುವಂಥ ವಿಡಿಯೋನ ನೋಡಿದ ತಕ್ಷಣ ಇದು ಎಲ್ಲಿರ್ಬೋದು ಅಂತ ಆಶ್ಚರ್ಯ ಇತ್ತು. ಬಟ್ ನಿಜ ನನಗೆ ಗೊತ್ತಿರಲಿಲ್ಲ, ಅದು ನಮ್ಮ ತಾಯಿ ಮನೆ ಮಂದೇವರು ಆಗಿರುವಂಥ ಶ್ರೀ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿಯ ಸನ್ನಿಧಾನದಲ್ಲೇ ಇರೋದು ಅಂತ ನನಗೆ ತುಂಬಾ ಆಶ್ಚರ್ಯ ಆಗಿ ಆ ಪ್ಲೇಸ್ನ ಅರ್ಧ ಗಂಟೆ ವಾಚ್ ಮಾಡಿದ್ದೀನಿ. ಅಷ್ಟು ಇಷ್ಟ ಆಯಿತು ನನಗೆ ಆ ಪ್ಲೇಸು. ಸೊ ನನಗೂ ಆದಷ್ಟು ಅಲ್ಲಿ ಫೋಟೋಸು ವೀಡಿಯೋಸ್ ಅಂತ ಮಾಡ್ಕೊಂಡ್ವಿ. ಹಾಗೆಯೇ ಮಠ ಒಳಗಡೆ ದಾಟೋಕ್ಕಿಂತ ಮುಂಚೆ ಮುಂದೆನೇ ಎಂಟ್ರೆನ್ಸ್ನಲ್ಲಿ ಸೋಮನಾಥ ಲಿಂಗ, ಪ್ರತಿಯೊಂದು ಎಲ್ಲೆಲ್ಲಿ ನಮ್ಮ ಶಿವಲಿಂಗನ ಒಂದು ಪ್ರತಿಮೆಗಳಿದ್ದಾವೆ, ಹಾಗೆ ಶಿವಲಿಂಗ ಪ್ರತಿಷ್ಠಾಪನೆ ಇದೆ, ಎಲ್ಲನೂ ಕೂಡ ಪ್ರತಿಯೊಂದು ಕೂಡ ಅಲ್ಲಿ ಯಾವ್ಯಾವ ಊರು ಹಾಗೆ ಯಾವ್ಯಾವ ಸ್ಥಳಗಳಲ್ಲಿದೆ, ಮತ್ತು ಯಾವ್ಯಾವ ಸ್ಥಳದಲ್ಲಿರುವಂಥ ದೇವಸ್ಥಾನಗಳ ಹೆಸರು ಬಂದು ಕೂಡ ಎಲ್ಲನೂ ಕೂಡ ಅಲ್ಲಿ ಮೆನ್ಷನ್ ಮಾಡಿ ಮೆಟೀರಿಯಲ್ನ ಇದರಲ್ಲಿ ಇಟ್ಟಿದ್ದರು. ಸೊ ನಾನು ಎಲ್ಲನೂ ಕೂಡ ನೀಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ನಾವು ಬಂದಿರೋದು ತುಂಬಾ ಕಣ್ ತುಂಬಿಕೊಳ್ಳಿಕ್ಕೋಸ್ಕರ. ಆದರೂ ಕೂಡ ಅದರಲ್ಲಿ ಮಧ್ಯೆ ಮಧ್ಯೆ ಸಿಕ್ಕಂಥ ಗ್ಯಾಪ್ನಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇದು ವಿಡಿಯೋ ಸರಿಯಾಗಿ ಮಾಡಿಲ್ಲ ಅನ್ನೋಂಗಿದೆ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾಕಂದರೆ ಹಳೆಬೀಡಿನ ಹತ್ರ ಬಂದರೆ ಸಾಕು, ಇಲ್ಲಿ ತುಂಬಾ ನೀಟಾಗಿ ನೋಡೋವಂಥ ಅವಕಾಶ ಸಿಗುತ್ತೆ. ದಯವಿಟ್ಟು ಫ್ರೀ ಇದ್ದರೆ ನೀವು ಕೂಡ ಫ್ರೀ ಮಾಡಿಕೊಂಡು ಈ ಪ್ಲೇಸ್ನ ಬಂದು ವಾಚ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ತುಂಬಾ ಇಷ್ಟ ಆಗುತ್ತೆ. ನೋಡ್ತಾ ಇರ್ಬೋದು ನಿಮಗೆ ಸುತ್ತಲಿರುವ ವಾತಾವರಣ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಮಗಂತೂ ಇಲ್ಲಿ ಜಾಗ ಬಿಟ್ಟು ಹೋಗ್ಲಿಕ್ಕೆ ಇಷ್ಟ ಇಲ್ಲ, ಬಟ್ ನಮ್ಮ ಅಮ್ಮ ಕರಿತಾಯಿದ್ರು, ಲೇಟ್ ಆಯಿತು ಹೋಗಬೇಕು ಬನ್ನಿ ಬನ್ನಿ ಅಂತ. ಸೊ ಮತ್ತೆ ಕೆಳಗಡೆ ಇಳಿಯೋ ಟೈಮ್ನಲ್ಲಿ ನಾನು ಮತ್ತೆ ಅದನ್ನೇ ವಿಡಿಯೋ ಮಾಡಿದ್ದೀನಿ.
ಸುತ್ತಮುತ್ತಲಿನ ವಾತಾವರಣ ನೋಡಲಿಕ್ಕೆ ನನಗೆ ತುಂಬಾ ಇಷ್ಟ ಆಗಿತ್ತು, ಅಷ್ಟು ಚೆನ್ನಾಗಿತ್ತು. ಸೊ ಕೆಳಗಡೆ ಬಂದ್ವಿ. ಬಂದು ಮತ್ತೆ ಇಲ್ಲೊಂದು ಬಾಗಿಲು ಕಾಣಿಸುತ್ತೆ, ಅಲ್ಲಿನೂ ಅಂದರೆ 108 ಲಿಂಗಗಳ ದರ್ಶನ ಆಗುತ್ತೆ. ಸೊ ನಮಗೆ ಲಾಸ್ಟ್ ಟೈಮ್ ಬಂದ ಟೈಮ್ನಲ್ಲಿ ಇಲ್ಲೆಲ್ಲ ನೋಡ್ಕೊಂಡು ಹೋಗಿದ್ವಿ. ಹಾಗಾಗಿ ಈಗ ಹೋಗಲಿಕ್ಕೆ ಟೈಮ್ ಇಲ್ಲದೇ ಇರೋ ಕಾರಣ ಸೊ ನಾವು ಹೋಗ್ಲಿಕ್ಕಾಗಲಿಲ್ಲ. ಹಾಗೆಯೇ ಹೋಗ್ತಾ ಹೋಗ್ತಾ ಅಲ್ಲಿನ ವಾತಾವರಣನೂ ಕೂಡ ಸ್ವಲ್ಪ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಕೆಫೆ ಕೂಡ ಇದೆ, ಕಾಫಿ ಕೆಫೆ ಕೂಡ ಇದೆ. ಆ ಕೆಫೆನಲ್ಲಿ ಒಂದು ಕಪ್ ಕಾಫಿ ಕುಡಿದ್ವಿ ಅಂತ ಅಂದ್ಕೊಂಡ್ರಿ ನಿಮ್ಮ ಟೆನ್ಷನ್ ಆಗಲಿ ಅಥವಾ ನಿಮ್ಮ ಸ್ಟ್ರೆಸ್ ಆಗಲಿ ಎಲ್ಲ ಕೂಡ ಮೈಂಡ್ ಫ್ರೀ ಆಗೋವಷ್ಟು ಟೇಸ್ಟಿಯಾಗಿರುತ್ತೆ ಇಲ್ಲಿನ ಕಾಫಿ ಕೂಡ. ದಯವಿಟ್ಟು ಒಂದ್ಸಲ ಟೇಸ್ಟ್ ಮಾಡಿ ಅಂತ ಹೇಳ್ತಾ ಈ ನೋಡ್ತಾ ಇರ್ಬೋದು. ಇಲ್ಲಿ ಜಾಗದಲ್ಲಿ ಎನಿ ಟೈಮ್ ನೀರು ಹರಿಯುತ್ತೆ. ಬಟ್ ಈ ಟೈಮ್ ನಾವು ಹೋಗಿದ್ದ ಟೈಮ್ನಲ್ಲಿ ನೀರಿನ ಅವಶ್ಯಕತೆ ಅಂದರೆ ನೀರಿನ ಕೊರತೆ ಇರೋದ್ರಿಂದ ಅಲ್ಲಿನ ನೀರು ಬರ್ತಾ ಇರಲಿಲ್ಲ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಅಷ್ಟು ಸುತ್ತಮುತ್ತಲಿನ ಹೂವಿನ ಗಿಡಗಳು ಅಥವಾ ದೊಡ್ಡ ದೊಡ್ಡ ಮರಗಳು, ಹಾಗೆ ಪಾರ್ಕ್ ಕೂಡ ಇತ್ತು ಅಲ್ಲಿ. ನಾವು ಪಾರ್ಕ್ ಒಳಗಡೆ ಹೋಗುವ ಅಂದರೆ ಟೈಮ್ ಇರಲಿಲ್ಲ. ಅಲ್ಲಿ ಆಲ್ರೆಡಿ ಅಲ್ಲೇ 2:30 ಆಗೋಗಿತ್ತು. ನಾವು 4:30ಗೆಲ್ಲ ಹಾಲು ಕರೆಯುವಂಥ ಕೆಲಸ ಇರೋದ್ರಿಂದ ಬೇಗ ಹೋಗ್ಬಿಡುವ ಮನೆಗೆ ಅಂತ ಹೊರಟ್ವಿ. ಜಸ್ಟ್ ಊಟ ಮುಗಿಸ್ಕೊಂಡು ಹೋಗುವ ಅಂತ ಊಟದ ಹಾಲಿಗೆ ಹೋಗ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರಿಗೂ ಅನ್ನ ಎನಿ ಟೈಮ್ ಅನ್ನ ದಾಸೋಹ ಇದ್ದೇ ಇದ್ದೇ ಇರುತ್ತೆ ಅಲ್ಲಿ. ಯಾಕಂದರೆ ಮುಂಚೆ ಎಲ್ಲ ಸ್ವಲ್ಪ ಒಂದು ಬೆಲ್ಲದ ಪಾಯಸ ಕೊಡ್ತಾಯಿದ್ರು, ಹೆಸರುಬೇಳೆ ಪಾಯಸ. ಬಟ್ ಇವಾಗ ಎನಿ ಟೈಮ್ ಊಟ, ಎಷ್ಟು ಗಂಟೆಗೆ ಹೋದರೂ ಕೂಡ ಊಟ ಇರುತ್ತೆ ಅಲ್ಲಿ. ಊಟದ ವ್ಯವಸ್ಥೆ ಕೂಡ ಇರುತ್ತೆ ಎನಿ ಟೈಮ್. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಹಳೆಬೀಡಿಗೆ ಬಂದು ನೀವು ಅಲ್ಲಿನ ಆಟೋದಲ್ಲಿ ಬಂದರೆ ಒಂದು 100 ರೂಪಾಯಿ ಚಾರ್ಜ್ ಒಳಗಡೆ, 50 ಅನ್ಕೋತೀನಿ. ಬಟ್ ನಾವು ಆಟೋದಲ್ಲಿ ಬಂದಿರಲಿಲ್ಲ, ಓನ್ ಗಾಡಿಯಿಂದ ಬಂದಿರೋದ್ರಿಂದ ಚಾರ್ಜ್ ಎಷ್ಟಿರ್ಬೋದು ಅಂತ ಗೊತ್ತಿಲ್ಲ. ಬಟ್ ಹಳೆಬೀಡಿಗೆ ಬಂದು ಶ್ರೀ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಅಂತ ಹೇಳಿದರೆ ಆಟೋದಲ್ಲಿ ಕರ್ಕೊಂಡು ಬಂದು ಬಿಡ್ತಾರೆ ಇಲ್ಲಿನೇ. ಮತ್ತು ಇಲ್ಲಿಂದ ರಿಟರ್ನ್ ಹೋಗುವಂಥ ಆಟೋಗಳು ಕೂಡ ಸಿಗುತ್ತೆ. ಇಲ್ಲಿಂದ ಹಳೆಬೀಡಿಗೆ ಹೋಗುವಂಥ ರಿಟರ್ನ್ ಹೋಗುವಂಥ ಆಟೋಗಳು ಕೂಡ ಸಿಗುತ್ತೆ. ನಾವು ಅಂದ್ಕೋತಾ ಇದ್ವಿ, ಊಟ ಮುಗಿಸ್ಕೊಂಡು ಇಷ್ಟು ಹತ್ತಿರ ಬಂದು ಹಳೆಬೀಡಿಗೆ ಹೋಗಲಿಲ್ಲ, ದೇವಸ್ಥಾನ ಹಳೆಬೀಡು ದೇವಸ್ಥಾನ ನೋಡಲಿಲ್ಲ ಅಂದರೆ ನಾವು ಬಂದಿದ್ದು ವೇಸ್ಟ್ ಆಗುತ್ತೆ, ಹೋಗಿ ನೋಡ್ಕೊಂಬ ಹೋಗುವ ಅಂತ. ಸೊ ಹಾಗಾಗಿ ಬೇಗ ಬೇಗ ಊಟ ಮುಗಿಸ್ಕೊಂಡು ಹೋಗುವ, ಒಂದು ಹಾಫ್ ಆನ್ ಅವರ್ ಆದರೂ ಅಲ್ಲಿ ಹೋಗಿ ನೋಡ್ಕೊಂಬರುವ ಅನ್ನೋ ಉದ್ದೇಶದಿಂದ ಹೊರಟ್ವಿ. ಸೊ ಊಟದ ಹಾಲ್ ಹತ್ರ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಬಲಭಾಗದಲ್ಲಿ ಚಿಕ್ಕದಾಗಿದೆ, ನೋಡ್ತಾ ಇರ್ಬೋದು ದೇವಸ್ಥಾನ ಅಲ್ಲಿದೆ. ಸೊ ಬಲಭಾಗದಲ್ಲೇ ಇರುವಂಥ ಊಟದ ಹಾಲಿಗೆ ಹೋಗ್ತಾ ಇದ್ದೀವಿ. ಊಟ ಮುಗಿಸಿ ಹೊಟ್ಟೆ ತುಂಬ ಊಟ ಅಂತೂ ಆಯಿತು. ನಂತರ ಹಳೆಬೀಡು ದೇವಸ್ಥಾನಕ್ಕೆ ಹೋಗುವ ಅಂತ ಹೊರಟ್ವಿ. ಹೋದ ತಕ್ಷಣವೇ ಹಾರ್ಸ್ ರೈಡಿಂಗ್ ಕೂಡ ಇತ್ತು ಅಲ್ಲಿ. ನನ್ನ ಮಗಳು ತುಂಬ ಹಠ ಮಾಡಿದ್ಲು, ನನಗೆ ಹಾರ್ಸ್ ರೈಡಿಂಗ್ ಮಾಡಬೇಕು, ಹಾಡು ಮಾಡಬೇಕು ಅಂತ. ಸೊ ಅದಕ್ಕೋಸ್ಕರ ನಾವು ಹಾರ್ಸ್ ರೈಡಿಗೋಸ್ಕರ ನಮ್ಮ ಅಕ್ಕನ ಮಗ ಹಾಗೇನೆ ನನ್ನ ಮಗಳು ಕೂಡ ಕೂರಿಸಿ ಕಳಿಸಿದ್ವಿ. ಅದು ಎಷ್ಟು ಚೆನ್ನಾಗಿ ಅಂದರೆ ಹುಡುಗ ಹಿಡ್ಕೊಂಡೇ ಇರಲಿಲ್ಲ, ಬಟ್ ಅದು ವಾಪಸ್ ತಿರುಗ್ಕೊಂಡು ಮತ್ತೆ ಯಾವ ಪ್ಲೇಸ್ನಲ್ಲಿ ನಿಲ್ಲಿಸಿದ್ವಿ ಅದೇ ಪ್ಲೇಸಿಗೆ ಬಂದು ನಿಂತ್ಕೊತಾ ಇತ್ತು. ಅದು ನಮಗೂ ಕೂಡ ತುಂಬ ಇಷ್ಟ ಇತ್ತು, ನಾನು ಹಾರ್ಸ್ ರೈಡಿಂಗ್ ಮಾಡಬೇಕು ಅನ್ನೋ ಆಸೆ ಇತ್ತು. ಬಟ್ ನನ್ನ ವೆಯ್ಟ್ ಅದು ತಡೆಯುತ್ತಾ ಇಲ್ಲ ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ನನ್ನ ಮಗಳು ಕೂಡ ಏನಾದರೂ ಕೂರಿಸುವ ಅಂತ ನನ್ನ ಮಗಳು ಕೂರಿಸಿದ್ವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ. ನಾನು ನೋಡ್ಲಿಕ್ಕಷ್ಟೇ ಇದು ದೂರದಿಂದ ನೋಡಿದ್ದೆ, ಬಟ್ ಇಷ್ಟು ಹತ್ರದಿಂದ ನಾನು ನೋಡಿರಲಿಲ್ಲ. ನನಗೆ ಮುಟ್ಟೋಕ್ಕೂ ಕೂಡ ಅವಕಾಶ ಸಿಕ್ತು ಅದನ್ನು. ಸೊ ಹಾರ್ಸ್ ರೈಡಿಂಗ್ ಮುಗಿಸಿ ಮಗಳು ಬಂದು ಹೇಳಿದ್ಲು. ಸೊ ಅದು ಹಾರ್ಸ್ ಬಂದ ತಕ್ಷಣ ಕೂತ್ಕೊಳ್ಳಿ ಮೇಲ್ಗಡೆ ಅನ್ನೋದಕ್ಕೋಸ್ಕರ ಕತ್ತು ಬಗ್ಸಿ ಕತ್ತು ಬಾಗಿ ಅನ್ನೋ ನಿಂತಿದ್ದು ನೋಡಿದರೆ ನನಗೆ ಎಷ್ಟು ಖುಷಿ ಆಗ್ತಾಯಿತ್ತು ಅಂದರೆ ಅಷ್ಟು ಖುಷಿ ಆಗ್ತಾಯಿತ್ತು. ಹತ್ರ ಹತ್ರ ಹೋಗಿದ್ದು ಕೂಡ ಅದು ಏನು ಮಾಡ್ತಾ ಇರಲಿಲ್ಲ, ಕತ್ತು ಬಾಗಿ ನಿಂತ್ಕೊತಾ ಇತ್ತು. ನನಗೆ ಸ್ವಲ್ಪ ಭಯ ಇತ್ತು ಒಂದು ಸೈಡು, ಬಟ್ ಇನ್ನೊಂದು ಸೈಡಲ್ಲಿ ಖುಷಿ ಆಗ್ತಾಯಿತ್ತು, ಎಷ್ಟು ಚೆನ್ನಾಗಿ ನಿಂತ್ಕೊತಾ ಇದೆ ಅದರ ಅಲಂಕಾರ ನೋಡಿ. ಪ್ಲೀಸ್ ಇಷ್ಟ ಆದರೆ ಈ ಹಾರ್ಸ್ ರೈಡಿಂಗಲ್ಲಿ ಹಾರ್ಸ್ ನೋಡಿದ್ದು ಕೂಡ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಅದು ಎಷ್ಟು ಚೆನ್ನಾಗಿ ತಲೆ ಬಾಗ್ತಾ ಇದೆ. ಸೊ ಎಂಟ್ರೆನ್ಸ್ನಲ್ಲೇ ಹಾರ್ಸ್ ರೈಡಿಂಗ್ ಎಲ್ಲ ಮುಗಿಸಿ ನಾವು ಹಳೆಬೀಡು ದೇವಸ್ಥಾನದ ಒಳಗಡೆ ಎಂಟ್ರಿ ಕೊಡ್ತಾ ಇದ್ವಿ. ತುಂಬ ಬಿಸಿಲಿರೋದ್ರಿಂದ ಅಲ್ಲಿ ಬರಿಗಾಲಿನಲ್ಲಿ ಹೋಗೋಕ್ಕೆ ತುಂಬಾ, ನಾವು ದೇವಸ್ಥಾನ ಅನ್ನೋದಕ್ಕೋಸ್ಕರ ನಾನು ಸ್ಲಿಪ್ಪರ್ನ ಅಲ್ಲೇ ಬಿಟ್ಟು ಬಂದುಬಿಟ್ಟೆ. ಸೊ ಬರಿಗಾಲಿನಲ್ಲಂತೂ ಬೆಂಕಿ ಮೇಲೆ ಕಾಲಿಟ್ಟಷ್ಟು ಸುಡ್ತಾ ಇತ್ತು ಕಲ್ಲೆಲ್ಲ. ಬಟ್ ಆದರೂ ಕೂಡ ನಾವು ತುಂಬಾ ಅಂದರೆ ಗಿಡದ ಬಡ್ಡೆ ಗಿಡದ ಹತ್ರನೇ ಹೋಗಿ ಗಿಡದ ನೆರಳಲ್ಲಿ ಹೋದರೆ ಕಾಲು ಸುಡೋದು ಕಡಿಮೆ ಆಗುತ್ತೆ ಅಂತ ಹತ್ತತ್ರನೇ ಹೋಗ್ತಾಯಿದ್ವಿ. ನಮ್ಮ ಅಮ್ಮ ಮಾತ್ರ ಎಷ್ಟು ಬೇಗ ಹೋಗಿ ಮುಗಿಸಿ ಬೇಗ ವಾಪಸ್ ಹೋಗ್ತೀವೋ ಅನ್ನೋ ಆ ತರಾತುರಿನಲ್ಲಿದ್ದರು. ಬಟ್ ನಮ್ಗೆ ಹೋಗ್ತಾ ಇದ್ದಂಗೆ ಒಂದು ಚಿಕ್ಕ ಪಾಪು ಒಂದು ಎಂಟ್ರಿನಲ್ಲಿ ಸಿಕ್ಕಿತ್ತು. ನನಗೆ ತುಂಬ ಖುಷಿಯಾಯಿತು. ಯಾಕಂದರೆ ಅದು ನಾವು ಎಂಟ್ರಿ ಹೋಗ್ತಾ ಇದ್ದಂಗೆ ನಮ್ಮನ್ನೇ ದುರ್ಗುಟ್ಟಿ ನೋಡ್ತಾ ಇತ್ತು. ಸೊ ನೋಡ್ತಾ ಇರ್ಬೋದು ಹಳೆಬೀಡಿನ ದೇವಸ್ಥಾನದಲ್ಲಿ ಶಿವಲಿಂಗನೂ ಕೂಡ ನೋಡ್ತಾ ಇರ್ಬೋದು ನೀವು, ಹೊಯ್ಸಳೇಶ್ವರ ಶಿವಲಿಂಗ ದೇವನ.
ಸುತ್ತಲಿನ ವಾತಾವರಣ ಎಷ್ಟು ಕೂಲ್ ಕಾಮಾಗಿದೆ ಅಂತ ನೋಡ್ತಾ ಇದ್ದೀರಾ. ಸೊ ನಮ್ಮನ್ನೆಲ್ಲ ಇಲ್ಲಿ ಸ್ಕೂಲ್ ಮತ್ತು ಕಾಲೇಜ್ ಟೈಮ್ನಲ್ಲಿ ಟೂರ್ ಅಂತ ಹೋದರೆ ಬೇಲೂರು, ಹಳೇಬೀಡು ಈ ಸೈಡೆಲ್ಲ ಕರ್ಕೊಂಡು ಹೋಗ್ತಾಯಿದ್ರು. ಸೊ ಆ ಟೈಮಲ್ಲಿ ನೋಡಿದ್ದು. ಮತ್ತು ಅದೇ ಪ್ಲೇಸನ್ನು ನಾನು ಈ ಟೈಮ್ನಲ್ಲಿ ನನ್ನ ಮಕ್ಕಳು ಕರ್ಕೊಂಡು ಹೋಗಿದ್ದಕ್ಕೆ ತುಂಬ ಖುಷಿಯಾಯಿತು. ಸೊ ನಾವು ಎಲ್ಲೆಲ್ಲಿ ಹೋಗಿದ್ವಿ, ಹೇಗೇಗಿತ್ತು ಅಂತೆಲ್ಲ ನನ್ನ ಮಕ್ಕಳಿಗೆ ವಿವರಿಸ್ತಾ ಇದ್ದೆ. ಸೊ ಅಲ್ಲೇ ಇರೋವಂಥ ಇನ್ನೊಂದು ನಂದಿ ದೇವನ ಕೂಡ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಷ್ಟು ನೀಟಾಗಿ ಕೆತ್ತಿದ್ದಾರೆ, ಹಾಗೆ ಎಷ್ಟು ದೊಡ್ಡ ನಂದಿ ದೇವ ಇದ್ದಾರೆ ಅಂತ. ಸೊ ಇದು ನನ್ನ ಒಂದು ದಿನದ ಟ್ರಿಪ್ ಬಂದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ಆ ಪುಷ್ಪಗಿರಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನನ ತೋರಿಸಿದ್ದೀನಿ, ಹಾಗೆಯೇ ಹಳೆಬೀಡಿನ ದೇವಸ್ಥಾನ ಕೂಡ ಕೈಲಾದಷ್ಟು ಪ್ರಯತ್ನ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ, ನನ್ನ ವಿಡಿಯೋ ಬಗ್ಗೆ ಏನು ಅನ್ನಿಸ್ತು ಅನ್ನೋದ್ರ ಬಗ್ಗೆ ಒಂದು ಕಮೆಂಟ್ ಕೂಡ ಮಾಡಿ ಅಂತ ಹೇಳ್ತಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ನ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತೀನಿ. ಹಾಗೆಯೇ ತುಂಬ ತುಂಬ ಧನ್ಯವಾದಗಳು ಎಲ್ರಿಗೂ ಕೂಡ, ಯಾಕೆಂದರೆ ಎಲ್ಲರೂ ಕೂಡ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದೀರಾ. Thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆನಾ? ಬಾಯ್ ಬಾಯ್.